ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳದ karkataka ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಬನ್ನಿ, karkataka ರಾಶಿಯ ಗೋಚಾರದ ಗ್ರಹಗಳ ಸ್ಥಿತಿಗತಿಗಳನ್ನು ಅವಲೋಕನವನ್ನು ಮಾಡ್ತಕ್ಕಂಥದ್ದು. karkataka ರಾಶಿಯಲ್ಲಿ ರವಿಗ್ರಹ ಮತ್ತು ಬುಧಗ್ರಹ ಇವೆರಡು ಸಮಾಗಮ ಆಗಿರ್ತಕ್ಕಂಥದ್ದು ಆಗಸ್ಟ್ ತಿಂಗಳಲ್ಲಿ. karkataka ರಾಶ್ಯಾಧಿಪತಿ ಚಂದ್ರ, ರವಿ, ಬುಧ ಇವೆಲ್ಲವೂ ಕೂಡ ತನ್ನ ಚಂದ್ರನ ಜೊತೆಗೆ ಇರುವುದರಿಂದ, ಸಮಾಗಮ ಆಗುವುದರಿಂದ ವಿಶೇಷವಾಗಿ ಫಲಪ್ರದ ನಾಯಕತ್ವದ ಯೋಗ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಇನ್ನು karkataka ರಾಶಿಯಿಂದ ಎರಡನೇ ಮನೆ ಸಿಂಹರಾಶಿಯಲ್ಲಿ ಕೇತುಗ್ರಹ, ಮೂರನೇ ಮನೆ ಶುಕ್ರಗ್ರಹ, ಹಾಗೆ ಮೀನದಲ್ಲಿ ಶನಿ, ಕುಂಭದಲ್ಲಿ ರಾಹು, ಹೀಗೆ ಈ ಥರದ ಒಂದಷ್ಟು ಫಲಾಫಲಗಳನ್ನು ನಾವು ಕಾಣಬಹುದು. ಕನ್ಯಾ ಕುಜೌ ಜಾತಸ್ಯ ರಾಜ ಯೋಗೋಪಿ ಲಭ್ಯತೆ. ನೋಡಿ, ವಿಶೇಷವಾಗಿರ್ತಕ್ಕಂಥ ಧನಕಾರಕನಾಗಿರ್ತಕ್ಕಂಥ ಗುಣಾಢ್ಯನಾಗಿರ್ತಕ್ಕಂಥ ಯೋಗವನ್ನು ಕೊಡ್ತಕ್ಕಂತಹ ಲಾಭಾಧಿಪತಿ ಯೋಗ ಇರ್ತಕ್ಕಂಥದ್ದು. ನಿಮ್ಮ ಬದುಕಿಗಾಗಿ ನಿರಂತರವಾಗಿ ಕಷ್ಟಗಳನ್ನು ಪಡ್ತಾ ಇರ್ತೀರಿ. ಎಲ್ಲೋ ಒಂದು ಕಡೆ ನಿಮಗೆ ಮನಸ್ಸಿಗೆ ಶಾಂತಿ ಸಮಾಧಾನ ಇರಲ್ಲ. ಯಾವಾಗಲೂ ಒಂಥರ ಶರೀರದ ಸೌಖ್ಯ ಇರಲ್ಲ, ಅತೃಪ್ತಿದಾಯಕವಾದಂಥ ಜೀವನ ಎಲ್ಲವೂ ಕೂಡ ಇರ್ತಕ್ಕಂಥದ್ದು. ಧನಯೋಗ, ನಿಮ್ಮ ಕೆಲಸ ಕಾರ್ಯದಲ್ಲಿ ಅಪಾರವಾದಂಥ ಧನ ನಿಮ್ಮ ಕೈಗೆ ಬಂದು ಸೇರುತ್ತೆ.
ನಿಮ್ಮ ಉದ್ಯೋಗ ಮತ್ತು ನಿಮ್ಮ ಬಿಸಿನೆಸ್ ವ್ಯವಹಾರ, ಬಟ್ಟೆಗಳ ವ್ಯವಹಾರ ಇರ್ಬೋದು, ಕೊಡುವಂಥದ್ದು ತಗುವಂಥದ್ದು, ಹೋಲ್ಸೇಲಿಕ್ಸ್ ಡೀಲರ್ಸ್ ಇರ್ಬೋದು, ಇದೆಲ್ಲ ಕೆಲಸಗಳಲ್ಲಿ ಧನಾಗಮನ ಉಂಟಾಗತ್ತೆ. ವಿದೇಶದಲ್ಲಿ ಕೆಲಸ ಮಾಡತಕ್ಕಂಥವರು ಹೊಸದಾಗಿ ಕೆಲಸಗಳನ್ನು ಕಂಪನಿಗೆ ಸೇರಿಕೊಂಡು ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲ ಒಂದು ಕಡೆ ತಲೆಬಾಧೆ, ತಲೆನೋವು ಉಂಟಾಗತ್ತೆ. ಇನ್ನು ಈ ರವಿ ಮತ್ತು ಬುಧಗ್ರಹ ಎರಡೂ ಒಟ್ಟಿಗೆ ಇರೋದರಿಂದ ಬುಧಾದಿತ್ಯ ಯೋಗ ಅಂತ ಕೂಡ ಹೇಳಲ್ಪಡುತ್ತೆ. ನಿಮಗೆ ಪ್ರಮೋಷನ್ ಇದೆ ಸರ್ಕಾರದ ವ್ಯವಹಾರದಲ್ಲಿ, ಸರ್ಕಾರಿ ಕೆಲಸದಲ್ಲಿ, ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ ಇದೆ. ಆದರೆ ಎಲ್ಲೋ ಒಂದು ಕಡೆ ನೀವು ಮಾಡಿರ್ತಕ್ಕಂತಹ ಯಾವುದೋ ಒಂದು ತಪ್ಪು ಕೆಲಸದಿಂದ, ಅಥವಾ ನೀವು ತಪ್ಪು ಮಾಡಲೇ ಇಲ್ಲ, ಆ ತಪ್ಪಿನಿಂದ ಆ ತಪ್ಪು ಅಂತ ಹೇಳಿ ಅದನ್ನು ಹಾಗೆಯೇ ಪೆಂಡಿಂಗ್ ಇಡ್ತಕ್ಕಂಥದ್ದು ಪ್ರಮೋಷನನ್ನು, ಸ್ಥಾನ ಪಲ್ಲಟ ಆಗ್ತಕ್ಕಂಥದ್ದು, ಪರಿವರ್ತನೆ ಆಗತಕ್ಕಂಥದ್ದು, ಇನ್ನು ಹೆಚ್ಚು ವೇತನವನ್ನು ಪಡೆತಕ್ಕಂಥ ಇದೆಲ್ಲವೂ ಕೂಡ ಹಾಗೆಯೇ ಇರುವಂಥದ್ದು. ಹೈನುಗಾರಿಕೆ, ಕುರಿ ಸಾಗಾಣಿಕೆ ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ದ್ವಿಗುಣ ಲಾಭವನ್ನು ಪಡೆಯುವಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಯೋಗ. ಇನ್ನು ವಿದ್ಯಾರ್ಥಿಯ ಜೀವನದಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ. ಮಕ್ಕಳು ವ್ಯವಹಾರ, ವ್ಯಾಪಾರ, ಉದ್ಯೋಗ ಮಾಡಿ ತುಂಬ ಹಣವನ್ನು ನಷ್ಟವನ್ನು ಮಾಡಿರ್ತಕ್ಕಂಥದ್ದು, ವ್ಯಯವನ್ನು ಮಾಡಿರ್ತಕ್ಕಂಥದ್ದು, ಧನಹಾನಿ ಆಗ್ತಾ ಇರ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕಾಣ್ತಾ ಇರ್ತಕ್ಕಂಥದ್ದು. ಹಾಗೆ ಮಕ್ಕಳ ವಿವಾಹ ಆಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು, ನಿಶ್ಚಿತಾರ್ಥ ಆಗಿ ಮದುವೆ ನಿಂತು ಹೋಗುವಂಥದ್ದು, ಅಥವಾ ಏನೋ ಒಂದು ರೀತಿ ಮದುವೆಯಲ್ಲಿ ಗೊಂದಲ ಆಗ್ತಾ ಇರ್ತಕ್ಕಂಥದ್ದು, ಪತಿ ಪತ್ನಿಯರಲ್ಲಿ ವಿರಸಗಳು, ಸಮಾಗಮ ಆಗದೇ ಇರತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇನ್ನೂ ಹಲವಾರು ರೀತಿಯಲ್ಲಿ ಕೂಡ ನಿಮ್ಮ ನಿಮ್ಮ ಜಾತಕಗಳನ್ನು ನವಾಂಶ ಸಂಧಿಯೋಗ, ಹಾಗೆ ದಶಾಸಂಧಿಯೋಗ ಈ ಥರದೆಲ್ಲ ನೋಡಿಕೊಂಡಾಗ ಹೆಚ್ಚು ಮಾಹಿತಿಯನ್ನು ಪಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ನಿಮ್ಮ ನಿಮ್ಮ ಜಾತಕ ಇತ್ಯಾದಿಗಳನ್ನು ಪರಿಶೀಲನೆಗಾಗಿ ನಿಮ್ಮ ಸಮಸ್ಯೆಗಳನ್ನು ಹೇಳೆಂಬುದನ್ನು ತಿಳಿಸೋಕ್ಕಾಗಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರ ಇತ್ಯಾದಿಗಳನ್ನು ನಮ್ಮ ವಾಟ್ಸಾಪ್ ಮೂಲಕ ಕಳಿಸಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.